ಅದನ್ನು ಮಾಡ್ತಾ ಇಲ್ಲ. ಮೂಲಭೂತ ಸೌಕರ್ಯಗಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ರೈತರ ಆತ್ಮಹತ್ಯೆ ಆಗ್ತಾ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಇವತ್ತಿನ ಸಂದರ್ಭದಲ್ಲಿ ಮಹಾರಾಷ್ಟ್ರ ಸರ್ಕಾರ ಮೂವತ್ತೈದು ಸಾವಿರ ಕೋಟಿ ಅಲ್ಲಿ ಸರ್ಕಾರ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ದಾರೆ ರೈತರಿಗೋಸ್ಕರ. ನೆರೆ ಸಂಕಷ್ಟದಲ್ಲಿ ಇರತಕ್ಕಂತಹ ರೈತರಿಗೆ ಮೂವತ್ತೈದು ಸಾವಿರ ಕೋಟಿ ಒಂದು ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಈ ಮುಖ್ಯಮಂತ್ರಿಗಳಾದವರು, ಇಲ್ಲಿ ಸಚಿವರು, ಉಸ್ತುವಾರಿಗಳ ವಹಿಸಿಕೊಂಡಂತಹ ಜಿಲ್ಲಾ ಉಸ್ತುವಾರಿಗಳು ಒಂದೇ ಒಂದು ದಿವಸ ಹೋಗಿ ರೈತರ ಸಂಕಷ್ಟಗಳನ್ನ ಕೇಳ್ತಾ ಇಲ್ಲ. ಈರುಳ್ಳಿ ಬೆಲೆ ಇಷ್ಟು ಕಡಿಮೆ ಆಗಿದೆ, ಯಾಕಾಗಿದೆ, ಹೇಗಾಗಿದೆ, ಅದಕ್ಕೆ ಯಾವ ರೀತಿ ನಾವು ಕ್ರಮಗಳನ್ನ ತಗೊಳ್ಬೇಕು, ಒಂದು ಒಂದು ಕಿಂಚಿತ್ತಷ್ಟು ಹೋಗಿ ಅದನ್ನ ಯಾವುದೇ ರೀತಿಯಾಗಿ ಅದನ್ನು ಪರಿಹಾರ ಮಾಡುವಲ್ಲಿ ಇವರು ವಿಫಲರಾಗಿದ್ದಾರೆ.
ಓಕೆ.
ನಾವು ಈ ಸಂ ಈಗ ನೀವು ಏನು ಇವಾಗ ಗ್ಯಾರಂಟಿ ಯೋಜನೆಗೆ ಏನು ಮೀಸಲಿಟ್ಟಿದ್ದೀರಲ್ವಾ, ಐವತ್ತೆಂಟು ಸಾವಿರ ಕೋಟಿ ಬೇಡ, ಅರವತ್ತು ಸಾವಿರ ಕೋಟಿಯನ್ನು ಇಟ್ಕೊಳ್ಳಿ.
ಹ್ಮ್ ಹ್ಮ್
ಈಗ ನಿಮ್ಮ ಬಜೆಟಿನ ಗಾತ್ರ ಎಷ್ಟು?
ಹ್ಮ್ ಮೂರು ಲಕ್ಷ.
ನಲವತ್ತು ನಾಲ್ಕು ಲಕ್ಷ ಕೋಟಿಯಷ್ಟು ಬಜೆಟಿನ ಗಾತ್ರ ಇದೆ. ಆ ನಾಲ್ಕು ಲಕ್ಷ ಕೋಟಿಯಲ್ಲಿ ಅರವತ್ತು ಸಾವಿರ ಕೋಟಿಯನ್ನ ಕಳೆದ್ರೆ ಮಿಕ್ಕಿದ್ದು ಹಣ ಎಲ್ಲೋಯ್ತು?
ಹ್ಮ್ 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 ಹ್ಮ್
ಅದಕ್ಕೆ ಈ ಲೆಕ್ಕ ಕೊಡಿ. ಶ್ವೇತಪತ್ರವನ್ನು ಈಗ ಐವ ಅರವತ್ತು ಸಾವಿರ ಕೋಟಿಯಲ್ಲಿ ಮೂರು ಲಕ್ಷದ
ಕೇಳಿ ಕೇಳಿ, ನಾ ಎಲ್ಲಕ್ಕೂ ಉತ್ತರ ಕೊಡ್ತೀನಿ. I am ready to give answer.
Okay.
ನಲವತ್ತು ಸಾವಿರ ಕೋಟಿಗೆ ಎಲ್ಲಿ ಆ ಬಜೆಟಿನ ಗಾತ್ರ ನೀವೇ ಘೋಷಣೆ ಮಾಡಿದಿರ ನಾಲ್ಕು ಲಕ್ಷ ಕೋಟಿ.
ಹ್ಮ್ ರೈಟ್ ರೈಟ್.
ಅರವತ್ತು ಸಾವಿರ ಕೋಟಿ ನಿಮ್ಮ ಪಂಚಭಾಗ್ಯಕ್ಕೆ ಹೋದರೆ ಉಳಿದಿದ್ದು ಮೂರು ಲಕ್ಷದ ನಲವತ್ತು ಸಾವಿರ ಕೋಟಿಯ ಲೆಕ್ಕವನ್ನ ಕೊಡಿ ಅಂತ ಕೇ ಇಷ್ಟಪಡ್ತೇನೆ.
ಹ್ಮ್ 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 ರೈಟ್ ರೈಟ್, ಗೊತ್ತಾಯ್ತು.
ಅದು ಎಲ್ಲೋಯ್ತು?
ಹಾಂ,
ಅದೇನೋ
I give answer, I give
okay,
ಅದು ಎಲ್ಲೋ ಹೊರಗಡೆ
answer,
ಬರ್ ಬರ್ತೀನಿ
ಹೋಗ್ಲಿ
don't worry.
ಲಾಸ್ಟಿಗೆ ನಿಮ್ಮ.
ಹೊರಗಡೆ.